ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್, ಹೇಳ್ರಿ.
Swift Dzire ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹ್ಞೂ ರೀ ಸರ.
ಮಾಡಲ್ ಎಷ್ಟಿದೆ?
ಅದು ಎರಡು ಸಾವಿರದ ಹತ್ತೊಂಬತ್ತು ರೀ.
ಓನರ್ ಅಣ್ಣ?
ಸೆಕೆಂಡ್ ಓನರ್ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಅದಾವೆ ರೀ.
ಲೋನ್ ಏನಾರ ಐತಾ ಗಾಡಿ ಮೇಲೆ?
ಏನಿಲ್ಲ ಸರ್, ಲೋನ್ ಗೀನ್ ಏನಿಲ್ಲ ರೀ.
ಲೋನ್ ಇಲ್ಲ?
ಇಲ್ಲ ರೀ.
ರನ್ನಿಂಗ್ ಆಗಿರೋದು ಎಷ್ಟು ಗಾಡಿ?
ರನ್ನಿಂಗ್ ಆಗಿದ್ದು ಎಂಬತ್ತು ಸಾವಿರ ಚಿಲ್ಲರ್ ಐತ್ರಿ.
ಟೈರ್ಗಳನ್ನು?
ಟೈರ್ಗಳೊಂದು ಏಯ್ಟಿ ಪರ್ಸೆಂಟ್ ಮೇಲೆ ಅದಾವೆ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಫುಲ್ ಕಂಡೀಷನ್ ಐತ್ರಿ.
ಇದು ಎಲ್ಲ ಎಲ್ಲ ಬಿಡಲ್ಲ ಗಾಡಿ?
ಹಾಂ, ಎಲ್ಲ ಬಿಡ್ರಿ, ಎಲ್ಲ ಬಿಡ್ರಿ.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ಸರ, ಟ್ಯಾಕ್ಸು ಎಲ್ಲ ಡಾಕ್ಯುಮೆಂಟ್ಸ್.
ಇದು ಫೀಚರ್ಸ್ ಏನು ಬರ್ತದೆ ಗಂಡ ಗಾಡಿದು?
ಫೀಚರ್ಸ್ ಏನಿಲ್ಲ ರೀ, ಸ್ಕ್ರೀನ್ ಟಚ್ಚು ಸಿಸ್ಟಮ್ ಐತ್ರಿ.
ಹಾಂ.
ಪವರ್ ಫ್ರಂಟ್ ಎರಡು ಪವರ್ ವಿಂಡೋ ಐತ್ರಿ.
ಹಾಂ.
ಸೆಂಟ್ರಲ್ ಲಾಕ್ ಐತ್ರಿ.
ಹ್ಞೂ.
A C.
ಹ್ಞೂ.
A B S brake.
ಹಾಂ.
Brake A B S ಐತ್ರಿ.
ಹಾಂ.
ನಾರ್ಮಲ್ ಬ್ರೇಕ್ ಅಲ್ರಿ, ಎ ಬಿ ಎಸ್ ಬ್ರೇಕ್ ಐತಿ.
ಹಾಂ.
ಹೌದು.
ಡೆಂಟೋ ಕ್ರಾಚಸ್ ಏನಿಲ್ಲ ಗಾಡಿ?
ಹಾಂ ರೀ.
ಡೆಂಟೋ ಕ್ರಾಚಸ್ ಏನಿಲ್ಲ ತಾನೆ?
ಏನಂತ್ರಿ, ಕೇಳಲ್ರಿ.
ಡೆಂಟೋ ಕ್ರಾಚಸ್ ಗಾಡಿ?
ಏನಿಲ್ಲ ಸರ್, ಏನಿಲ್ಲ ಸರ್. ಗಾಡಿಗೆ ಬಂದು ನೋಡಲಿ ಅವರು.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇಲ್ಲಿ ಹುಣಸಗಿನಿಂದ ಒಂದು ನಾಲ್ಕು ಕಿಲೋಮೀಟ್ರ್ ಹಳ್ಳಿ ಅಂತ, ಕನಗನಹಳ್ಳಿ ಅಂತ ಬರುತ್ತೆ ಸರ್ ಅದು.
ಎಷ್ಟು ಹೇಳ್ತೀರಣ್ಣ ರೇಟು ಗಾಡಿಗೆ?
ರೇಟ್ ಸರ್, ನಾನು ಐದು ಎಪ್ಪತ್ತೈದು ಹೇಳಕತ್ತೀನಿ ಸರ್.
ಐದು?
ಎಪ್ಪತ್ತೈದು, ಐದು ಲಕ್ಷ ಎಪ್ಪತ್ತೈದು ಸಾವಿರ.
ಟೂರ್ಸ್ ಯಾವುದು ಟೂರ್ಸ್ ಯಾವ್ದಣ್ಣ ಗಾಡಿ ಇದು?
ಹಾಂ, tour sir, tour S.
Final ಎಷ್ಟು ಕೊಡ್ತೀರಾ ಇದು?
ಸರ್, ಬಂದು ಗಾಡಿ ನೋಡೋಣ ಸರ್. ಅವ್ರು ಓಕೆ ಆಯ್ತಾ, ಐದು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೇನೆ ಸರ್.
ಒಂದು ಹತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಹಾಂ ಸರ್, ಹ್ಞೂ ಸರ್.
ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir, okay.
Thank you.